ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಭೂವರಹನಾಥ ಕಲ್ಲಹಳ್ಳಿಗೆ ಮೇಘಾಲಯ ರಾಜ್ಯಪಾಲ ಸಿ.ಹೆಚ್. ವಿಜಯಶಂಕರ್ ಪತ್ನಿ, ಪುತ್ರ ಹಾಗೂ ಪುತ್ರಿಯೊಂದಿಗೆ ಭೂವರಹನಾಥ ಕ್ಷೇತ್ರಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ಭೂವರಹನಾಥ ಸ್ವಾಮಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ಭಕ್ತಿಯ ಪರಾಕಾಷ್ಠೆ ಮೆರೆದ ರಾಜ್ಯಪಾಲರು. ಭೂವರಹನಾಥ ಕ್ಷೇತ್ರವು ರಾಜ್ಯದ ಪ್ರಮುಖ ತೀರ್ಥ ಕ್ಷೇತ್ರವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಭೂವೈಕುಂಠವೆಂದೇ ಪ್ರಖ್ಯಾತಿ ಗಳಿಸಿರುವ ಕ್ಷೇತ್ರದ ಮಣ್ಣಿಗೆ ವಿಶೇಷ ಶಕ್ತಿಯಿದೆ. ಕಳೆದ 6 ತಿಂಗಳ ಹಿಂದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ಶಿಲಾಮೂರ್ತಿಗೆ ಪೂಜೆ ಸಲ್ಲಿಸಿ ಹೋಗಿದ್ದೆ. ಭೂವರಹನಾಥ ಸ್ವಾಮಿಯ ಕೃಪೆ, ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶೀರ್ವಾದದ ಬಲದಿಂದ ಇಂದು ರಾಜ್ಯಪಾಲ ಹುದ್ದೆಗೇರಿದ್ದೇನೆ. ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದು ಸಂತೋಷ ತಂದಿದೆಯಲ್ಲದೆ ಸಂತೃಪ್ತಿಯ ಮನೋಭಾವನೆ ಮೂಡಿದೆ ಎಂದು ವಿಜಯಶಂಕರ್ ಹೇಳಿದರು.
बृहस्पतिः शन्नो विष्णुरुक्रमः। नमो ब्रह्मणे नमस्ते वायो त्वमेव प्रत्यक्षं ब्रह्मासि त्वमेव प्रत्यक्षं ब्रह्म वदिष्यामि ऋतं वारम्। ॐ शान्तिः शान्तिः शान्तिः। भद्रं कर्णे विश्व।
हरिः ओम्। पूर्वोच्छरिता एवं गुणा विशेषेण विशिष्टायाम् अस्यां शुभतिथौ यजमानस्य गोत्रोद्भवस्य विजयशङ्करनामधेयस्य रोहिणी नक्षत्रे ऋषभराशौ जातस्य पुष्पवते नद्याः मूला नक्षत्रे धनुष्राशौ जातस्य कनकलक्ष्मी नद्याः आर्द्रा नक्षत्रे मिथुनराशौ जातस्य सह कुटुम्बानां क्षेमस्थैर्य विजय वीर्य अभय आयुरारोग्य ऐश्वर्य वृद्धर्थे श्री भो वराहस्वामी सन्निधौ विशेषतः माध्याह्नकाले श्री स्वामिने नमः चरणारविन्दयोः तुलसीदल अष्टोत्तरमुखेन श्रीसूक्तभूसूक्तपारायणमुखेन आचार्यमुखेन कारयिष्ये। यजमानस्य गोत्रोद्भवस्य नारायण विष्णुगोत्रोद्भवस्य नारायणगौडानामधेयस्य अनुराधा नक्षत्रे वृश्चिकराशौ जातस्य रेवती नभ्याः सिद्धर्थे उत्तरोत्तर अभिवृद्ध्यर्थे मनस्सङ्कल्पदा सिद्ध्यर्थे चरणारविन्दयोः अष्टोत्तरमुखेन ओम श्री केशवाय नमः, नारायणाय नमः, माधवाय नमः, श्रीधराय नमः, ऋषिकेशाय नमः, रामाय नमः, रामोदराय नमः, रामनाथाय नमः, जगद्बन्धाय नमः, गोविन्दाय नमः, शाश्वताय नमः, परमभ्ये नमः, शेषाद्रियाय नमः, देवाय नमः, कालपञ्जराय ಶ್ರೀವತ್ಸಾವಕ್ಷಸೇ ನಮಃ. ಸರ್ವೇಶ್ವರಾಯ ನಮಃ. ಶ್ರೀಸ್ವಾಮಿನೇ ನಮಃ. ಆನಂದಮಂಗಳ ನಿರಾಜನಾಂ ಸಂದರ್ಶಯಾಮಿ. ದೇವದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಪ್ರಾಂಘರಣ್ಯಸ್ಯ ಯದತೆ ಇಮಾಂ ಜಲದಾಗಂ ಗೃಹ್ಣಾದೇತೆ ದ್ವಾದಶಾರತ್ರೇರಷಡಾ ಭವತೆ ದ್ವಾದಶಮಾಸಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಧೆ ಭವತೆ ಊರ್ಧ್ವೈಮುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತೆ
ಚಿತ್ರಂ ವಾ ಏತತ್ಕರ್ಮ
ಯದಶ್ರಮೇ ಯಜಃ ಸಮೃದ್ಧೇ ನಮೋ ನಮೋ ಭವತಿ ಜಾಯಮಾನೋನ್ನಾಂ ವೇದಕೃತಸಾ ಭೇತಘ್ರೇ ಭಾಗಂ ದೇವೇಭ್ಯೋ ವಿದದಾಧ್ಯಾಯಂ ಶಶಂದ್ರಮಾಶ್ಚದರಿ ದೀರ್ಘವಾಯುಃ ಭೂವರಾಹಸ್ವಾಮಿ ಪ್ರಸಾದ ಫಲಸಿದ್ಧಿರಸ್ತು ಉತ್ತರೋತ್ತರ ಅಭಿವೃದ್ಧಿರಸ್ತು ಮನಸ್ಸಂಕಲ್ಪತಾ ಸಿದ್ಧಿರಸ್ತು. ಶತಮಾನಂ ಭವತಿ ಶತಾಯುಃ ಪರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿದಿಶ್ಯತೆ. ಭೂವರಾಹಸ್ವಾಮಿ ಪ್ರಸಾದ ಫಲಸಿದ್ಧಿರಸ್ತು. ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ ಭೂವರಾಹಸ್ವಾಮಿ ಪ್ರಸಾದ ಫಲಸಿದ್ಧಿರಸ್ತು. ಮನಸಾ ಅಭಿಷ್ಟ ಪ್ರಾರ್ಥನಾ ಫಲಸಿದ್ಧಿರಸ್ತು. ಭೂವರಾಹಸ್ವಾಮಿ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು.
शक्तिशाली भगवान हमारा भूवराह स्वामी।
ADC G.
Krishna Janmashtami.
ಮಾತಾಡ್ಬೇಕಾದ್ರೆ photo.
Rama ನಮ್ಮೆಲ್ಲರಿಗೂ ಆದರ್ಶ ಪುರುಷನಾದರೆ ಕೃಷ್ಣ ಬದುಕುವಂಥ ರೀತಿಯನ್ನು ಹೇಳ್ಕೊಟ್ಟಂಥವ್ರು. ಕೃಷ್ಣನ ಅವತಾರದಲ್ಲಿ ನಂಬಿಕೆ ಇರುವಂಥ ಎಲ್ಲ ಮಹನೀಯರು ಕೂಡ ಇವತ್ತು ಜಗತ್ತಿನ ಎಲ್ಲ ಭಾಗದಲ್ಲಿ ಕೂಡ ಕೃಷ್ಣನ ಸ್ಮರಣೆ ಮಾಡುವಂಥದ್ದು, ಕೃಷ್ಣ ಜಯಂತಿಯಲ್ಲಿ ಭಾಗಿಯಾಗಿರುವಂಥದ್ದನ್ನು ನಾವು ಕಾಣ್ತೇವೆ.
ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಬಹಳ ಒಳ್ಳೆ ಗಳಿಗೆಯಲ್ಲಿ ಈ KR ಪೇಟೆಯ ಭೂವರಾಹ ಸ್ವಾಮಿಯ ದರ್ಶನಕ್ಕಾಗಿ ನಾನು ಬಂದಿದ್ದೇನೆ. ನನಗೆ ಈ ಸಮಯದಲ್ಲಿ ಬಹಳ ಸ್ಪಷ್ಟವಾಗಿ ಜ್ಞಾಪಕ ಆಗುವಂಥದ್ದು ಏನಂದರೆ, ತಾವು ಹೇಳಿದ್ರಿ, ಈಗ 6 ತಿಂಗಳಿಂದ ಬಂದಿದ್ರಿ ತಾವು ಈ ಸನ್ನಿಧಿಗೆ, ಮತ್ತೆ 6 ತಿಂಗಳ ನಂತರ ಬಂದಿದ್ರಿ, ಮೇಘಾಲಯದ ರಾಜ್ಯಪಾಲರಾಗಿ ಬಂದಿದ್ರಿ, ಏನು ಅನಿಸುತ್ತೆ ಅಂತ. ನನಗೆ ಈ ಸಮಯದಲ್ಲಿ ಕೃಷ್ಣನ ಭವಿಷ್ಯ ಅವತಾರವನ್ನು, ಅವನ ವ್ಯಕ್ತಿತ್ವವನ್ನು ತನ್ನ ಬದುಕಲ್ಲಿ ಸ್ವೀಕರಿಸಿದಂಥ ದಾಸಶ್ರೇಷ್ಠ ಕನಕದಾಸರ ಮಾತುಗಳು ಈ ಸಮಯದಲ್ಲಿ ನನ್ನ ಜ್ಞಾಪಕಕ್ಕೆ ಬರ್ತಾ ಇದೆ. ಕನಕದಾಸರು ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ, ಬೆಟ್ಟವನ್ನೇ ಕಿತ್ತು ಹೊತ್ತು ತಂದಿಟ್ಟರೂ ಇಲ್ಲ, ಕಾಗಿನೆಲೆ ಆದಿಕೇಶವ ಕೊಟ್ಟವರಿಗುಂಟು ಕೊಡದವರಿಗಿಲ್ಲ ಅಂತ. ಒಂದು ಕಡೆಗೆ ನಮ್ಮ ಪರಿಶ್ರಮ ಇದೆ, ಇನ್ನೊಂದು ಕಡೆಗೆ ಭಗವಂತನ ಅನುಗ್ರಹ ಇಲ್ಲದೇನೆ ಜೀವನದಲ್ಲಿ ಏನನ್ನು ಕೂಡ ನಾವು ಪಡೀಲಿಕ್ಕೆ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಕನಕದಾಸರ ಮಾತುಗಳಲ್ಲಿ ನಾವು ಕೇಳ್ತೇವೆ. ಹೀಗಾಗಿ ಇವತ್ತು ನಾನು ಮೈಸೂರಿನವನು, ಮೈಸೂರಿಗೂ ಮೇಘಾಲಯಕ್ಕೂ ಎಲ್ಲಿಯ ನಂಟು ಅಂತ ನನಗೆ ಗೊತ್ತಿಲ್ಲ. ಇವತ್ತು ಮೇಘಾಲಯದ ರಾಜ್ಯಪಾಲನಾಗಿ ಕೆಲಸ ಮಾಡುವಂಥ ಅವಕಾಶ, ಭಾಗ್ಯ ನನಗೆ ಲಭ್ಯ ಆಗಿದೆ. ಈ ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ಮಾನ್ಯರಿಗೂ ಕೂಡ ಈ ಸನ್ನಿಧಿಯ ಮೂಲಕ ನನ್ನ ನಮನಗಳನ್ನು, ಪ್ರಣಾಮಗಳನ್ನು ತಿಳಿಸ್ಕೊಂಡಿದ್ದೇನೆ. ಮೇಘಾಲಯ ಬಹಳ ಒಂದು ವಿಶಿಷ್ಟವಾದಂಥ ನಾಡು. ನಾವು ಮೈಸೂರಿನವರು ಬೇರೆ ನಾಡನ್ನು ಒಪ್ಕೊಳ್ಳುವಂಥದ್ದು ಬಹಳ ಕಷ್ಟ. ಎಲ್ಲ ರಂಗದಲ್ಲಿ ಕೂಡ ತನ್ನದೇ ಆದಂಥ ಭವಿಷ್ಯ ಛಾಪನ್ನು ಮೂಡಿಸಿದಂಥ, ಬದುಕುವ ರೀತಿಯನ್ನು ಹೇಳಿಕೊಟ್ಟಂಥ, ಎಲ್ಲ ರಂಗದಲ್ಲಿ ಕೂಡ ದೇಶಕ್ಕೆ ಮಾದರಿಯಾಗಿ ನಿಂತಂಥ ಒಂದು ಆಡಳಿತದ ಭೂಮಿ ಅದು ಮೈಸೂರದು. ಹೀಗಾಗಿ ನಾವು ಮೈಸೂರಿನವರು ಬೇರೆ ನಾಡನ್ನು ಒಪ್ಕೊಳ್ಳೋದು ಬಹಳ ಕಷ್ಟ. ಆದರೆ ಪ್ರಕೃತಿಯ ವಿಚಾರದಲ್ಲಿ, ಪ್ರಕೃತಿಯ ಸೌಂದರ್ಯದ ವಿಚಾರದಲ್ಲಿ, ಮುಗ್ಧತೆಯ ವಿಚಾರದಲ್ಲಿ ನಾವು ಮೇಘಾಲಯವನ್ನು ಒಪ್ಕೊಳ್ಬೇಕಾಗ್ತದೆ. ಅದು ಒಂದು ಟೂರಿಸಂ ಹಬ್ ಅಂತೇಳಿ ನಾನು ಭಾವಿಸ್ತೇನೆ. ಟೂರಿಸಂ ಹಬ್ ಮಾತ್ರ ಅಲ್ಲ ಅದು, ನಾನು ಅರಣ್ಯ ಮಂತ್ರಿಯಾಗಿ ಕೂಡ ಕೆಲಸ ಮಾಡ್ತೇನೆ. ಬಹುಶಃ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅನ್ನುವಂಥದ್ದು, ಆಯುರ್ವೇದ ಅನ್ನುವಂಥದ್ದು, ವನಸ್ಪತಿ ಅನ್ನುವಂಥದ್ದನ್ನು ಮೂಲ ವ್ಯವಸ್ಥೆಯಲ್ಲಿ ಈಗಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇದೆ ಅಂದರೆ ಬಹುಶಃ ನಾಡು ಮೇಘಾಲಯ ಅಂತೇಳಿ ನಾವು ಹೇಳಬೇಕಾಗ್ತದೆ. ಆ ರೀತಿ ಬಹುಶಃ ಮೆಡಿಸಿನಲ್ ಪ್ಲ್ಯಾಂಟ್ಸ್ ವಿಚಾರದಲ್ಲಿ ಮೇಘಾಲಯ ಬಿಟ್ಟರೆ ಎರಡನೇ ಸ್ಥಾನ ನಮ್ಮ ವೆಸ್ಟರ್ನ್ ಘಾಟ್ಸ್ಗೆ ಬರ್ತದೆ. ಹೀಗಾಗಿ ಒಂದು ಅಪರೂಪದ ನಾಡದು. 100ಕ್ಕೆ 90ರಷ್ಟು ಆದಿವಾಸಿಗಳು ಜೀವನ ಮಾಡುವಂಥ ನಾಡು. ಅಲ್ಲಿ ಹೋಗಿ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ನನಗೆ ಋಣ ಇಲ್ಲಿಯೂ ಕೂಡ ಇದೆ, ಜೊತೆಗೆ ಅಲ್ಲಿ ಜವಾಬ್ದಾರಿ ಇದೆ. ಇವೆರಡರ ಮಧ್ಯೆ ಒಂದು ಸೇತುವೆಯಾಗಿ, ಕೊಂಡಿಯಾಗಿ ಈ ನಾಡಿನ ಗೌರವವನ್ನು ಕಾಪಾಡಿಕೊಳ್ಳೋದ್ರ ಜೊತೆಯಲ್ಲಿ ಆ ನಾಡಿನ ಒಳಿತಿಗಾಗಿ ಕೆಲಸ ಮಾಡುವಂಥ ಬಹುದೊಡ್ಡ ಹೊಣೆಗಾರಿಕೆ ಇವತ್ತು ನಮ್ಮ ಮೇಲಿದೆ. ಆ ಜವಾಬ್ದಾರಿಯನ್ನು ಕೂಡ ಈ ಭೂವರಾಹ ಸ್ವಾಮಿ ಕೃಪೆಯಿಂದ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ನಾನು ನಿಶ್ಚಿತವಾಗಿ ಕೂಡ ನೆರವೇರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ರಾಜಭವನ ಪ್ರವೇಶ ಮಾಡಾದ್ಮೇಲೆ ರಾಜಭವನದ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಮೊದಲನೇ ಸಭೆಯನ್ನು ನಾನು ತೆಗೆದುಕೊಂಡೆ.
ತೆಗೆದುಕೊಂಡಾಗ ತಗೊಂಡ ಮೊದಲನೇ ತೀರ್ಮಾನ, ನಮ್ಮ ರಾಜಭವನವನ್ನು ನಾವು ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಮುಕ್ತ ಮಾಡಿದ್ದೇವೆ. ಈ ಹಿಂದೆ ಹೇಗಿತ್ತು ರಾಜಭವನ ಅದು ನಮಗೆ ಗೊತ್ತಿಲ್ಲ, ಮುಂದೆ ಅದರ ವ್ಯವಸ್ಥೆ ಹೇಗಿರುತ್ತೆ ಗೊತ್ತಿಲ್ಲ. ರಾಜಭವನ ಅಂದರೆ ಅದು ಮೇಘಾಲಯದ ಒಂದು ಮಂದಿರ. ಮೇಘಾಲಯದ ಕಲ್ಯಾಣಕ್ಕಾಗಿ, ಮೇಘಾಲಯದ ಜನತೆಯ ಕಲ್ಯಾಣಕ್ಕಾಗಿ ಸದಾ ಹಗಲಿರುಳು ಯೋಚನೆ ಮಾಡಬೇಕಾದ, ಆ ರೀತಿ ಯೋಚನೆಯಲ್ಲಿ ತೊಡಗಬೇಕಾದ ಒಂದು ಪರಿಶುದ್ಧ ಜಾಗ ಅದು. ಹೀಗಾಗಿ ಅದರದ ಆ ಜಾಗದ ಪಾವಿತ್ರ್ಯತೆಯನ್ನು, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿದ್ದಂಥ ಸಂಕಲ್ಪ. ಇದು ಘನತೆವೆತ್ತ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮುರವರು ದೇಶದ ರಾಷ್ಟ್ರಪತಿಗಳಾದ ಮೇಲೆ ರಾಷ್ಟ್ರಪತಿ ಭವನವನ್ನು ಆ ರೀತಿ ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಮುಕ್ತ ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ. ಅವರ ಆದರ್ಶವನ್ನು ಗಮನದಲ್ಲಿಟ್ಕೊಂಡು, ಅವರೊಬ್ಬ ಆದಿವಾಸಿ ಮಹಿಳೆ, ಹೀಗಾಗಿ 100ಕ್ಕೆ 90ರಷ್ಟು ಆದಿವಾಸಿಗಳಿರುವಂಥ ನಾಡಿಗೆ ನಾನು ಹೋಗಿದ್ದೇನೆ. ಆ ಭವನವು ಕೂಡ ಇದೇ ರೀತಿ ಮಾಂಸಾಹಾರ ಮದ್ಯಪಾನದ ಮುಕ್ತವಾಗಬೇಕು, ಅದರ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಬೇಕು. ಹಗಲು ರಾತ್ರಿ ಆ ನಾಡಿನ ಕಲ್ಯಾಣದ ಹಿನ್ನೆಲೆಯಲ್ಲಿ ಚರ್ಚೆಗಳು, ಚಿಂತನೆಗಳು, ಯೋಜನೆಗಳು, ಕಾರ್ಯಕ್ರಮಗಳು ಜಾರಿಯಾಗಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿರುವಂಥ ಸಂಕಲ್ಪ. ಅದು ಬಹುಶಃ ಯಾವ ಜನ್ಮದ ಪುಣ್ಯ ಭಾಗ್ಯ ಅಂತ ಗೊತ್ತಿಲ್ಲ, ಒಂದು ಅಪರೂಪದ ನಾಡಿನ ರಾಜ್ಯಪಾಲರಾಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಒಂದು ಮಾತನ್ನು ಈ ಸಮಯದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ಕೊಳ್ಬೇಕು. ನಾನು 98ರಲ್ಲಿ ಮೊದಲನೇ ಬಾರಿಗೆ ಲೋಕಸಭೆಯನ್ನು ಪ್ರವೇಶ ಮಾಡಿದಾಗ 26-27 ವರ್ಷ ಹಿಂದೆ, ಅವತ್ತು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನಿಗಳು. ಅವತ್ತು PA Sangma ಘನತೆವೆತ್ತ ಲೋಕಸಭಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತೇನೆ ನಾವು ಕಂಡಿದ್ದೇವೆ. ಬಹಳ ಅಪರೂಪದ ವ್ಯಕ್ತಿಯವರು ಸಂಗ್ಮಾ ಅವರು. ಇವತ್ತು ನಾನು ಮೇಘಾಲಯಕ್ಕೆ ಹೋಗಿದ್ದೇನೆ. ಅವ್ರ ಮಗ ಎರಡನೇ ಬಾರಿಗೆ ಮೇಘಾಲಯದ ಮುಖ್ಯಮಂತ್ರಿಗಳು. ಇವತ್ತು ಅವರಲ್ಲಿ ಮುಖ್ಯಮಂತ್ರಿಗಳಾಗಿ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಿರುವಂಥದ್ದನ್ನು ಕಾಣ್ತೇವೆ. ಹೀಗಾಗಿ ಆ ಕುಟುಂಬದ ಜೊತೆಯಲ್ಲಿ ಮೊದಲಿಂದನೂ ಕೂಡ ಒಂದು ರೀತಿ ಆಂತರಿಕವಾದ ಸಂಬಂಧ ಇದೆ ನನಗೆ. ಹೀಗಾಗಿ ಆ ಹೊಂದಾಣಿಕೆಯ ಅಡಿಯಲ್ಲಿ ನಿಶ್ಚಿತ ಕೂಡ ನಾನು ನನ್ನದೇ ಅಂತ ಕರ್ತವ್ಯವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ಮಾನನೀಯ ಪ್ರಧಾನಮಂತ್ರಿಗಳು, ನಾನು ರಾಜ್ಯಪಾಲನಾಗಿ ಅಧಿಕಾರ ಸ್ವೀಕಾರ ಮಾಡಾದ ಮೇಲೆ ನಾನು ಅವ್ರನ್ನ ಕಾಣಲಿಕ್ಕೆ ಹೋದೆ. ನಾನು ಮಾನನೀಯ ನರೇಂದ್ರ ಮೋದಿಜಿಯವ್ರನ್ನ ಭೇಟಿ ಮಾಡಿದಾಗ, ಘನತೆವೆತ್ತ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭೇಟಿ ಮಾಡಿದಾಗ ಅವ್ರು ಹೇಳಿದ ಒಂದು ಮಾತು ಈ ಸಮಯದಲ್ಲಿ ಜ್ಞಾಪಿಸ್ಕೊಳ್ಬೇಕು ಅಂತೇಳಿ ನಾನು ಭಾವಿಸ್ತೇನೆ. ಅವ್ರು ಹೇಳಿದ ಮಾತು ಏನಂದರೆ, ವಿಜಯಶಂಕರ್, ನಾವು your governor to Meghalaya, ನಮಗೆ ನೆಲದ ಮೇಲೆ ಅಧಿಕಾರ ಕೊಡುವಂಥ, ನೆಲವನ್ನು ಆಳುವಂಥ ಅಧಿಕಾರ ಕೊಡುವಂಥ ಒಂದು ಶಕ್ತಿ ದೇವತೆ ಆ ಭೂವರಾಹ ಸ್ವಾಮಿ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಅವರ ಸಂಪುಟದಲ್ಲಿ ನಾನು ಅರಣ್ಯ ಮಂತ್ರಿ ಆಗಿದ್ದೆ. ಆ ಸಮಯದಲ್ಲಿ ಮೊದಲನೇ ಬಾರಿಗೆ ಇಲ್ಲಿ ಭೇಟಿಯನ್ನು ಕೊಟ್ಟಿದ್ದೆ. ಅದಾದಮೇಲೆ ಮತ್ತೆ ಮಧ್ಯೆಯಲ್ಲಿ 2-3 ಸಾರಿ ನಾನು ಬಂದು ಹೋಗಿದ್ದೆ. ಇವತ್ತು ಆ ಭಗವಂತ ನನ್ನನ್ನು ಮತ್ತೆ ಕರೆಸ್ಕೊಂಡಿದ್ದಾನೆ. ಪುನಃ ನನಗೆ ಇಲ್ಲಿ ಮತ್ತೆ ಬರಬೇಕು ಅನ್ನೋಂಥ ಬಯಕೆ, ಆಸೆ ಇದೆ.
ಈ ದೇವಾಲಯದ ಉದ್ಘಾಟನೆ ಸಮಯದಲ್ಲಿ ಈ ದೇವಾಲಯದ ಪುರೋಹಿತರು ನಿಮ್ಮನ್ನು ಖಂಡಿತ ಕರೆಸಿಕೊಳ್ತೇವೆ ಬನ್ನಿ ಅಂತ ಹೇಳಿದ್ದಾರೆ. ಕೆ.ಆರ್. ಪೇಟೆ ಜನತೆ ತೋರುವಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾಕಾಲ ಕೂಡ ಆಭಾರಿಯಾಗಿದ್ದ, ಋಣಿಯಾಗಿದ್ದೇನೆ. ಒಂದು ಕಡೆಗೆ ಭೂವರ ಸ್ವಾಮಿ, ಇನ್ನೊಂದು ಕೆ.ಆರ್. ಪೇಟೆ ಜನತೆಯ ಬಹುಶಃ ಪ್ರೀತಿ ವಿಶ್ವಾಸ. ಯಾವ ಯಾವಾಗ ಇಲ್ಲಿ ಕರಿತೀರಿ ಅವಾಗೆಲ್ಲ ಬರಲಿಕ್ಕೆ ತಯಾರಾಗಿದ್ದಾನೆ. ಈ ನಾಡಿನ ಸೇವೆಯನ್ನು ಕೂಡ ನಮ್ಮ ಕೈಲಾದ ಮಟ್ಟಿಗೆ ನಾವು ಅಲ್ಲಿ ಕೂತಿದ್ರು ಕೂಡ ಇದು ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ ಅಂತ ಮಾತನ್ನು ಹೇಳಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಜಯಂತಿಯ ಶುಭಕಾಮನೆಗಳನ್ನು ಇಡೀ ನಾಡಿನ ಜನತೆ ತಿಳಿಸಿ, ಅವನ ಅನುಗ್ರಹ ಮತ್ತೆ ಲಭ್ಯ ಆಗಲಿ. ಅವನ ಯುಗ ಯುಗದಲ್ಲಿ ಕೂಡ ಧರ್ಮ ಯಾವಾಗ ಅವಸಾನ ಆಗ್ತದೆ, ಧರ್ಮ ಪುನಃಸ್ಥಾಪನೆಗೆ ನಾನು ಬರ್ತೇನೆ ಅಂತ ಹೇಳಿ ಕೃಷ್ಣ ಹೇಳಿರುವಂಥದ್ದನ್ನು ಕಾಣ್ತೇವೆ. ಅವತಾರ ಪುರುಷನ ಮತ್ತೆ ಪುನರ್ ಆಗಬೇಕು. ತಾಯಿ ಭಾರತ ಮಾತೆ ಅವಳು ಜಗದ್ವಂತಳಾಗಬೇಕು. ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡುವಂಥ ಶಕ್ತಿ ತಾಯಿ ಭಾರತ ಮಾತೆಗೆ ಬರಬೇಕು. ಆ ರೀತಿಯಲ್ಲಿ ನಾಡನ್ನು ಕಟ್ಟುವಂಥ ಹಿನ್ನೆಲೆಯಲ್ಲಿ ಆ ಕೃಷ್ಣ ನಮ್ಮನ್ನು ಅನುಗ್ರಹಿಸಬೇಕು ಅಂತ ಮಾತನ್ನು ಈ ಸಮಯದಲ್ಲಿ ಹೇಳಿ, ತಮ್ಮೆಲ್ಲರೂ ಕೂಡ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸೋಣ.
ಮೇಘಾಲಯ ರಾಜ್ಯವು ಪ್ರವಾಸಿ ತಾಣವಾಗಿದ್ದು, ವಿಶೇಷ ಔಷಧೀಯ ಸಸ್ಯಗಳು ಹಾಗೂ ಗಿಡಮೂಲಿಕೆಗಳನ್ನು ಹೊಂದಿರುವ ರಾಜ್ಯವಾಗಿದ್ದು, ಕಾಡು ಹಾಗೂ ಬುಡಕಟ್ಟು ಜನರೇ ಹೆಚ್ಚಾಗಿ ವಾಸವಾಗಿರುವ ಈ ರಾಜ್ಯದ ಸಂಸ್ಕೃತಿಯೇ ವಿಶೇಷ. ಮೈಸೂರಿಗೂ ಮೇಘಾಲಯಕ್ಕೂ ಎಲ್ಲಿಯ ನಂಟು? ನಾನು ರಾಜ್ಯಪಾಲನಾಗಿ ಅಧಿಕಾರ ಸ್ವೀಕರಿಸಿದ ನಂತರ ರಾಜಭವನದಲ್ಲಿ ಮದ್ಯಪಾನ, ಮಾಂಸ ಆಹಾರ ನಿಷೇಧಿಸಿದ್ದೇನೆ. ಪ್ರಧಾನಿ ಮೋದಿಜಿ ಅವರ ಸೂಚನೆಯಂತೆ ಬುಡಕಟ್ಟು ಜನರ ಬಳಿಗೆ ಹೋಗಿ ಸಮಸ್ಯೆ ಆಲಿಸಿ, ರಾಜಭವನವನ್ನು ಶ್ರೀ ಸಾಮಾನ್ಯರ ಪ್ರವೇಶಕ್ಕೆ ಮುಕ್ತಗೊಳಿಸಿ ಸಂವಿಧಾನದ ಅಡಿಯಲ್ಲಿ ಬದ್ಧತೆಯಿಂದ ಕೆಲಸ ಮಾಡಿ ಮೈಸೂರಿನ ಕೀರ್ತಿಯನ್ನು ರಾಷ್ಟ್ರಾದ್ಯಂತ ಬೆಳಗಲು ಸಂಕಲ್ಪ ಮಾಡಿದ್ದೇನೆ ಎಂದು ವಿಜಯಶಂಕರ್ ಹೇಳಿದರು. ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ ರಾಜ್ಯಪಾಲ ವಿಜಯಶಂಕರ್ ಅವರನ್ನು ರಾಜ್ಯದ ಮಾಜಿ ಸಚಿವ ನಾರಾಯಣಗೌಡ, ದೇವಾಲಯ ವ್ಯವಸ್ಥಾಪನಾ ಸಮಿತಿಯ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀನಿವಾಸ ರಾಘವನ್, ತಹಸೀಲ್ದಾರ್ ಆದರ್ಶ ಹೃದಯಸ್ಪರ್ಶಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು.
ಗೋಕುಲಾಷ್ಟಮಿ ನಮ್ಮ ಭಗವಂತ ಕೃಷ್ಣನ ಜನ್ಮಾಷ್ಟಮಿ ದಿನ ನಮ್ಮ ಮೇಘಾಲಯದ ರಾಜ್ಪಾಲ್, ನಮ್ಮ ಭೂವರನಾಥ ಸ್ವಾಮಿಯ ಪರಮ ಭಕ್ತರು, ಅವರ ಕುಟುಂಬ ಸಹಿತ ದಂಪತಿಗಳು ಬಂದು ಭಗವಂತನ ಪೂಜೆಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದರು. ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಹಳೆ ಮೈಸೂರು ಭಾಗಕ್ಕೆ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಹುಮತದಿಂದ ಗೆದ್ದು ನಮ್ಮ ಭಾರತ ಸರ್ಕಾರದ ಒಬ್ಬರ ಮಂತ್ರಿಯಾಗಿ ಕುಮಾರಸ್ವಾಮಿಯವರು ಈ ದಿನ ನಮ್ಮ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಮಂತ್ರಿಯಾಗಿರೋದು ಒಂದು ದೊಡ್ಡ ಹೆಮ್ಮೆ. ಅದರ ಜೊತೆ ಜೊತೆಗೆ ಮೇಘಾಲಯದ ಒಬ್ಬರು ಮೈಸೂರಿನವರು MP ಆಗಿ, ಸಚಿವರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿ, ಒಂದು ಹಾಲು ಮತ ಸಮುದಾಯದಲ್ಲಿ ಇದ್ರೂ ಸಹ ಜಾತಿ ಭೇದ ಅವ್ರಿಗಿಲ್ಲ, ಎಲ್ಲರನ್ನು ಪ್ರೀತಿಸಿ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಭಗವಂತನ ಪೂಜಾರಿಯಾಗಿದ್ದು ಈ ದಿನ ಮೇಘಾಲಯದವರು ರಾಜ್ಯಪಾಲರಾಗಿದ್ದಾರೆ. ನಮ್ಮ ಹಳೆ ಮೈಸೂರು ಭಾಗಕ್ಕೆ ಒಂದು ದೊಡ್ಡ ಶಕ್ತಿ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತು
ಘನವೆತ್ತ ರಾಜ್ಯಪಾಲರಾದ ಶ್ರೀ ವಿಜಯಶಂಕರ್ ಅವರು ಭೂವರಾಹ ಸ್ವಾಮಿ ದರ್ಶನಕ್ಕಾಗಿ ಮೇಘಾಲಯದಿಂದ ದಯಮಾಡಿಸಿದ್ರು. ವಿಶೇಷವಾಗಿ ಅವರಿಗೆ ಭಗವಂತನಿಗೆ ಅವರ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೀವಿ. ಹಾಗೂ ಇನ್ನೂ ಉನ್ನತವಾದ ರಾಜ ಪದವಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೀವಿ. ಮಹಾನ್ ದೈವಭಕ್ತರವರು, ಭಗವಂತನ ಕೃಪೆಯಿಂದ ಅವರು ನಮ್ಗೆ ಒಳ್ಳೆಯದಾಗಿದೆ ಅಂತ ಹೇಳಿ ಅವರು ವಿಶೇಷವಾದ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಅವರಿಗೆ ಸದಾ ಕಾಲ ಭಗವಂತನ ಕೃಪೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ತಮ್ಮ ಹೆಸರು ಗೊತ್ತಿಲ್ಲ?
ಶ್ರೀನಿವಾಸ ರಾಘವನ್, ಭೂವರಾಹ ಸ್ವಾಮಿ ಟೆಂಪಲ್ ಟ್ರಸ್ಟ್, ಪರಕಾಲ ಸ್ವಾಮಿ ಮಠ, ವರಹನಾಥ ಕಲ್ಲಹಳ್ಳಿ.
ಪೂರ್ಣಕುಂಭ ಸ್ವಾಗತದೊಂದಿಗೆ ವೇದಮಂತ್ರಗಳನ್ನು ಪಠಿಸಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ ರಾಜ್ಯಪಾಲರನ್ನು ಬರಮಾಡಿಕೊಳ್ಳಲಾಯಿತು. ಕೆಆರ್ ಪೇಟೆ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ, ಉಪಾಧ್ಯಕ್ಷ ಭಾರತೀಪುರ ಡಾಕ್ಟರ್ ಪುಟ್ಟಣ್ಣ, ಮೂಡ ಮಾಜಿ ಅಧ್ಯಕ್ಷ ಕೆ. ಶ್ರೀನಿವಾಸ್, ಪುರಸಭೆ ಸದಸ್ಯ ಬಸ್ ಸಂತೋಷ್ ಕುಮಾರ್, ಬಿಜೆಪಿ ನಗರ ಮಹಿಳಾ ಘಟಕದ ಅಧ್ಯಕ್ಷೆ doctor Chandrakala Ramesh, Chokanahalli Prakash, Nagamangala DYSP Sumeet, circle inspector Anandegowda, TM Puneeth ಸೇರಿದಂತೆ ಬಿಜೆಪಿ ಮುಖಂಡರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.